ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ.
ನರಿ ಬಣ್ಣ ಬದಲಾದ್ರೂ ಬುದ್ಧಿ ಮಾತ್ರ ಬದಲಾಗಲ್ಲ. ಅವರೇ ಅವ್ರ ಬುದ್ಧಿನ ತೋರಿಸ್ತಾ ಬಂದ್ಬಿಡ್ತಾರೆ ಸರ್.
ಸೊ ವೀಕ್ಷಕರೇ, welcome back to another video. ಇನ್ನು ನಿನ್ನೆ ಎಪಿಸೋಡು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡು ಬಹಳ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಬಟ್ ಇವತ್ತ ವೀಕೆಂಡ್ ವಿತ್ ಸುದೀಪ್ ಅಂತಂದ್ಬಿಟ್ಟು ಎಪಿಸೋಡು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಈಗ ಮನೆಯಲ್ಲಿ ಒಂದು ಪರ್ಟಿಕ್ಯುಲರ್ ಗಾದೆ ಯಾರಿಗೆ ಸೂಟ್ ಆಗುತ್ತೆ ಅಂತಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಆ ಬೋರ್ಡ್ನ ತೊಗೊಂಡೋಗಿ ಇವಾಗ ಯಾವ ಗಾದೆ ಯಾರಿಗೆ ಸೂಟ್ ಆಗುತ್ತೆ ಅಂತ ಕೊಡಬೇಕು. ಈ ವಿಚಾರದಲ್ಲಿ trivikram ಅವ್ರಿಗೆ, ಚೈತ್ರ ಅವ್ರಿಗೆ ಮತ್ತು ಇಲ್ಲಿ ಶೋಭಾ ಶೆಟ್ಟಿ ಅವ್ರಿಗೆ ಜಗಳ ಆಗೋದಂತೂ ಮುಂದಿನ ದಿನಗಳಲ್ಲಿ ಖಂಡಿತ ಅಂತಲೇ ಹೇಳ್ಬೋದು. ಇನ್ನು mokshita ಅವರು ಕೂಡ trivikram ಅವ್ರಿಗೆ ಒಂದು ಗಾದೆ ಬೋರ್ಡ್ ಹಾಕಿದ್ದಾರೆ. ನಿಜವಾಗ್ಲೂ ಯಾರ್ಯಾರು ಯಾರಿಗೆ ಒಂದು ಗಾದೆ ಬೋರ್ಡ್ ಹಾಕಿದ್ದಾರೆ, ಸದ್ಯ ಈಗ ಬಿಟ್ಟಿರೋ ಪ್ರೋಮೋ ಪ್ರಕಾರ ನೋಡೋದಾದರೆ ಇಲ್ಲಿ ಯಾರ್ಯಾರಿಗೆ ಯಾವ ಬೋರ್ಡ್ ಸಿಕ್ಕಿದೆ ಅಂತ ನೋಡೋಣ ವೀಕ್ಷಕರೇ. ಇಲ್ಲಿ ಚೈತ್ರ ಕುಂದಾಪುರ ಅವರು ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ, ಈ ಬೋರ್ಡ್ನ ಮೋಸ್ಟ್ಲಿ trivikram ಅವ್ರಿಗೆ ಕೊಟ್ಟಿರ್ಬೋದು. ಯಾಕಂತಂದರೆ ಇವರು ಅಲ್ಲಿ ಬೋರ್ಡ್ ತೊಗೊಂಡು ಹಾಕೋದು trivikram ಅವ್ರಿಗೆ ಅಂತ ಈಗ ಬಿಟ್ಟಿದಾರಲ್ಲ ಪ್ರೋಮೋ, ಅದರಲ್ಲೇ ಗೊತ್ತಾಗ್ತದೆ. ಇನ್ನು ನರಿ ಬಣ್ಣ ಬದಲಾದರೂ ಬುದ್ಧಿ ಮಾತ್ರ ಬದಲಾಗಲ್ಲ, ಇದನ್ನು mokshita ಅವರು ಈ ಬೋರ್ಡ್ನ ನಿಜವಾಗ್ಲೂ 100% ಇಲ್ಲಿ trivikram ಅವ್ರಿಗೆ ಹಾಕಿರ್ತಾರೆ ಅಂತಾನೆ ಹೇಳ್ಬೋದು. ಇನ್ನಿಲ್ಲಿ ಆ ಗಾದೆನ ಅವ್ರಿಗೆ ಯಾಕೆ ಹಾಕಿದ್ರು ಅಂತ ಅಂದ್ಬಿಟ್ಟು ರೀಸನ್ ಕೊಡಬೇಕಲ್ಲ. ಇನ್ನಿಲ್ಲಿ mokshita ಅವರು ಹಾಕಿ ಬೋರ್ಡ್ ಪ್ರಕಾರ ಅವ್ರು ಹೇಳೋದು ಇವಾಗ ಸದ್ಯ ಬಿಟ್ಟಿರೋ ವಿಡಿಯೋದಲ್ಲಿ ಅವ್ರು ಹೇಳ್ತಾರೆ, ಅವರೇ ಅವ್ರ ಬುದ್ಧಿನ ತೋರಿಸ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ mokshita ಅವರು ಹೇಳ್ತಾರೆ. ಇನ್ನು ಚೈತ್ರ ಕುಂದಾಪುರ ಅವರು ಕೂಡ ಹೇಳ್ತಾರೆ, ಹಾವನ್ನ ಹೂ ಅಂತ ಒಪ್ಪಿಸ್ತಾರೆ ಅಂತಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವ್ರು ಹೇಳ್ತಾರೆ. ಮೋಸ್ಟ್ಲಿ ಇದ್ರೂ ಕೂಡ ಇರ್ಬೋದು, ಇರ್ದೇನೂ ಕೂಡ ಇರ್ಬೋದು. ಯಾಕಂತಂದ್ರೆ ಈಗ ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಚೈತ್ರ ಕುಂದಾಪುರ ಅವರು mokshita ಅವರು ಒಟ್ಟಿಗೆ ಇದ್ದಾರೆ. ಈಗ ಸದ್ಯ ಬಿಗ್ ಬಾಸ್ ಮನೇಲಿ ಅನುಷಾ ಅವರು ಎಲಿಮಿನೇಟ್ ಆಗಿ ಹೋದ ಮೇಲೆ ಈಗ ಮೋಸ್ಟ್ ಆಫ್ ಮೋಸ್ಟ್ ಚೈತ್ರ ಕುಂದಾಪುರ ಅವರು mokshita ಅವ್ರ ಜೊತೆನೇ ಜಾಸ್ತಿ ಇರೋ ಕಾರಣ ಇಲ್ಲಿ ಇಬ್ಬರು ಕೂಡ ಒಬ್ಬರಿಗೆ ಕೊಟ್ಟಿರಬಹುದೇನೋ. ಇನ್ನು ಶೋಭಾ ಶೆಟ್ಟಿ ಅವರು ಕೂಡ ಒಂದು ಗಾದೆ ಬೋರ್ಡ್ ಹಾಕಿದ್ದಾರೆ. ಬಟ್ ಗಾದೆ ಬೋರ್ಡ್ ಏನು ಅಂತ ಗೊತ್ತಿಲ್ಲ. ಬಟ್ ಅವ್ರು ಕೊಡೋ ರೀಸನ್ ಏನು ಅಂತಂದರೆ, ಇವರೊಬ್ಬರು ಹೈಲೈಟ್ ಆಗೋಕ್ಕೋಸ್ಕರ ಯಾರನ್ನ ಬೇಕಾದರೂ ಹೇಗೆ ಬೇಕಾದರೂ ಯೂಸ್ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಶೋಭಾ ಶೆಟ್ಟಿ ಅವರು ಹೇಳ್ತಾರೆ. ಇನ್ನಿಲ್ಲಿ ಭೂಮಿಗೆ ಭಾರ ಕೂಲಿಗೆ ದಂಡ ಅಂತ ಗೋಲ್ಡ್ ಸುರೇಶ್ ಅವ್ರಿಗೆ ಬಂದಿದೆ. ಇನ್ನೊಂದು ಬೋರ್ಡ್ ಕೂಡ ಸಿಕ್ಕಿದೆ, ಕುಣಿಯೋಕೆ ಬರ್ದೇ ಇರೋನು ನೆಲ ಅಂಕು ಡೊಂಕು ಅಂದ ಅಂತ ಅಂದ್ಬಿಟ್ಟು. ಮೋಸ್ಟ್ಲಿ ಇದನ್ನ ಇಲ್ಲಿ ರಜತ್ ಅವರು ಕೊಟ್ಟಿರ್ತಾರೆ ಅಂತ ಅನ್ಕೊಳ್ಬೋದು. ಯಾಕಂತಂದ್ರೆ ಈ ಎರಡು ಬೋರ್ಡಲ್ಲಿ ಒಂದು ಬೋರ್ಡು ಖಂಡಿತವಾಗ್ಲೂ ಇದರಲ್ಲಿ ರಜತ್ ಅವರು ಇಲ್ಲಿ ಗೋಲ್ಡ್ ಸುರೇಶ್ ಅವ್ರಿಗೆ ಕೊಟ್ಟಿರ್ತಾರೆ. ಮೇ ಬಿ ಭೂಮಿಗೆ ಭಾರ ಕೂಲಿಗೆ ದಂಡ ಅನ್ನೋ ಬೋರ್ಡ್ ಇಲ್ಲಿ ಸುರೇಶ್ ಅವ್ರಿಗೆ ಇಲ್ಲಿ ರಜತ್ ಅವರು ಕೊಟ್ಟಿರ್ತಾರೆ ಅನ್ಸುತ್ತೆ. ಸೊ ವೀಕ್ಷಕರೇ, ಈಗ ಚೈತ್ರ ಕುಂದಾಪುರ ಅವರು ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಬೋರ್ಡ್ನ trivikram ಅವರು ಕೊಟ್ಟಿದ್ದಾರೆ. ಇಲ್ಲಿ mokshita ಅವ್ರನ್ನ ನೋಡಿದ್ರೆ ನರಿ ಬಣ್ಣ ಬದಲಾದ್ರೂ ಬುದ್ಧಿ ಮಾತ್ರ ಬದಲಾಗಲ್ಲ ಅನ್ನೋ ಗಾದೆ ಮಾತು ಬೋರ್ಡು ಇಲ್ಲಿ trivikram ಅವರು ಕೊಟ್ಟಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಈ ಬೋರ್ಡ್ ಅವ್ರಿಗೆ ಕೊಟ್ಟಿದ್ದು ಸರಿನಾ ಅಥವಾ ಕೊಡಬಾರ್ದಿತ್ತ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.